Gatha Vaibhava, ಹೌದೌದು, Gatha Vaibhava. ನಾನು ಗತವನ್ನು ತೆಗೆದ್ಬಿಡ್ತೀನಿ, ವೈಭವ ಇದು ಸಿನಿಮಾ ವೈಭವವಾಗಿ ಕಟ್ಕೊಟ್ಟಿದ್ದಾರೆ. ಇವ್ರು ಯಾವಾಗಲೂ ಹಂಗೆ ಒಂದಿಷ್ಟು ಹೊಸತನದ ವಿಚಾರದಲ್ಲಿ ಅವ್ರ ತನವನ್ನು ಮಿಕ್ಸ್ ಮಾಡ್ಕೊಂಡಿರ್ತಾರೆ. ಮೇಲ್ನೋಟಕ್ಕೆ ಬರೀ ಕಥೆಯಾಗಿ ಹೇಳಿದ್ರೆ ಇದೊಂದು ಸೀರಿಯಸ್ ಪಿಕ್ಚರ್ ಏನೋ ಅಂತ ಅನ್ಸುತ್ತೆ, ಬಟ್ ಅಲ್ಲ. ಭಾಳ ಲೈಟ್ ಹಾರ್ಟೆಡ್ ಆಗಿ ನಿಮಗೆ ಒಂದು ತುಂಬ ಗಾಢವಾದಂಥ ಕಥೆಯನ್ನು, ತುಂಬ ಡೆಪ್ತ್ ಇರೋವಂಥ ಕಥೆಯನ್ನು ಲೈಟರ್ ವೇನಲ್ಲಿ ಹೇಳೋವಂಥ ಏಕೈಕ ಡೈರೆಕ್ಟರ್ ಇವರು. ಇಲ್ಲೆಲ್ಲ ಹ್ಯೂಮರ್ ತರ್ಬೋದಾ ಅಂತ ಅನ್ಸುತ್ತೆ ಅಂತ ನಮಗೆ ಕನ್ಫ್ಯೂಸ್ ಆಗುತ್ತೆ. ಆದರೂ ಕೂಡ ಅದರ ಆತ್ಮವನ್ನ ತೊಂದರೆ ಮಾಡಲಾರದೆ ಜನಗಳನ್ನ ನಗಿಸ್ತಾ ಒಂದು ಕಥೆಯನ್ನ ಹೇಳ್ತಾ ಹೋಗ್ತಾರೆ. ಆದರೆ ಈ ಸಿನಿಮಾದಲ್ಲಿ ಒಂದು ಕತೆ ಹೇಳಿಲ್ಲ ಸುನಿ ಅವರು, ನಾಲ್ಕು ಕಥೆಗಳನ್ನ ಹೇಳ್ತಾರೆ. ಆದರೆ ಯಾವ ಒಂದು ಕಥೆಗಳನ್ನು ಕೂಡ ಒಂದಕ್ಕೊಂದು ಓವರ್ಲ್ಯಾಪ್ ಆಗ್ಲಾರ್ದೆ ತನ್ನದೇ ಆದಂಥ ಪ್ರಪಂಚವನ್ನ ಹೇಳೋ ಅಂಥ ಕೆಲಸವನ್ನ ಮಾಡುತ್ತಾರೆ. ಸುನಿ ಅವರ ಇಸಮ್ ಇದೆಯಲ್ಲ, ಅದು ಪ್ರತಿ ಫ್ರೇಮ್ನಲ್ಲಿ ಕಾಣಿಸುತ್ತೆ ರೀ, ಪ್ರತಿ ಫ್ರೇಮ್ನಲ್ಲಿ ಕಾಣಿಸುತ್ತೆ. ಎಸ್ಪೆಷಲಿ ನನಗೆ ಈ ಕಂಬಳದ ಒಂದು ಒಂದು ಜನ್ಮ, ಒಂದು ನಾಲ್ಕು ಜನ್ಮದ ಕಥೆಯನ್ನ ಹೇಳ್ತಾರೆ. ಆ ನಾಲ್ಕು ಜನ್ಮವನ್ನು ಕೂಡ ಎಲ್ಲಿಂದ ಬೇಕಾದ್ರೂ ನೋಡಿದ್ರು ಕೂಡ ಸಿನಿಮಾ ಅರ್ಥ ಆಗುತ್ತೆ. ಅಷ್ಟು ಹೋಮ್ವರ್ಕ್ ಮಾಡಿದ್ದಾರೆ. ಈ ಸಿನಿಮಾದ ನಿಜವಾದ ಹೀರೋ ಈ ಸಿನಿಮಾದ ಸ್ಕ್ರಿಪ್ಟ್ ಅಂದರೆ ತಪ್ಪಲ್ಲ. ಯಾಕಂತಂದರೆ ಅವರು ಒಂದು ಎರಡು ಮೂರು ಇಂಟರ್ವ್ಯೂಲ್ಲಿ ಕೂಡ ಹೇಳ್ಕೊಂಡಿದ್ರು, ತಮ್ಮ ಖಜಾನೆಯಲ್ಲಿ ಇಟ್ಟಂಥ ಸ್ಕ್ರಿಪ್ಟ್ ಅದು ಅಂತ. ಅಷ್ಟೇ ಅಮೂಲ್ಯವಾದಂಥ ಟ್ರೆಷರ್ ಈ ಸಿನಿಮಾಗೆ ಈ ಸಿನಿಮಾದ ಸ್ಕ್ರಿಪ್ಟು. ಅದಾದ ನಂತರ ನಟ ನಟಿಯರ ಅಭಿನಯ. ಇವರು ತಮ್ಮ ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ. ನಾನು ನಿಜಕ್ಕೂ ನಂಬಕ್ಕಾಗಲ್ಲ ಅದನ್ನ. ಇವಾಗಲೇ ಇವ್ರನ್ನ ಹೇಳ್ತಾ ಇದ್ರು, ಸುಳ್ಳು ಹೇಳ್ತಿದ್ದಾರೆ, ಒಂದ್ ಎರಡು ಮೂರು ಪಿಕ್ಚರ್ ಮಾಡಿದ್ದಾರೆ, ಆಮೇಲೆ ರಿಲೀಸ್ ಮಾಡ್ತಾರೆ ಅಂತ ಅನ್ನೋವಂಥದ್ದು. ಅಷ್ಟು ಚಂದ. ಯಾಕಂತಂದ್ರೆ ಇವರು ಸುಮ್ಮನೆ ಬಂದಿಲ್ಲ. ಇವರ ಹಿಂದಿನ ದಿವಸಗಳನ್ನು ಕೂಡ ಗೊತ್ತು. ಇವರು ಕ್ಯಾಮ್ರಾ ಫೇಸ್ ಮಾಡೋದಕ್ಕಿಂತ ಹಿಂದಿನ ದೃಶ್ಯಂತನೂ ಕೂಡ ಗೊತ್ತು ನನಗೆ. ಬಹಳಷ್ಟು ತಯಾರಿ ತಗೊಂಡು ಬಂದಿದ್ದಾರೆ. ಸುಮ್ಮ ಹಾಬಿಗೆ ಬಂದಿಲ್ಲ ಈ ಸಿನಿಮಾನ. ಇಲ್ಲಿ ಸಿನಿಮಾಗೆ ತುಂಬ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಇದನ್ನ. He is here to stay ಅಂತಂತಂದ್ರೆ ನಾನೊಬ್ಬ ನಟನಾಗಿ ಹೇಳ್ತೀನಿ, ಭಯಾನಕ ಚಾಲೆಂಜಿಂಗ್ ರೀ ವಿಚಾರ. ನಾಲ್ಕು ಜನ್ಮ ಬರುತ್ತೆ, ನಾಲ್ಕು ಜನ್ಮದಲ್ಲೂ ನಾಲ್ಕು ವಿಭಿನ್ನವಾದಂಥ ಒಂದು ಲೋಕವನ್ನು ಸೃಷ್ಟಿ ಮಾಡ್ತಾರೆ. ಪೈರೇಟ್ಸ್ ಆಫ್ the ಕೆರಿಬಿಯನ್ಗೆ ಹೋಗ್ತಾರೆ, ವಾಸ್ಕೋ ಡೈಮಾಗೆ ಹೋಗ್ತಾರೆ, ಮತ್ತು ಒಂದು ಮಿಥಾಲಜಿಗೆ ಹೋಗ್ತಾರೆ. ಅದಾದ ನಂತರ ಕಂಬಳ ಅಂತ ಅನ್ನುವಂಥ ಒಂದು ಲೋಕಕ್ಕೆ ಬರ್ತಾರೆ. ಅದನ್ನು ದಾಟಿ ಪ್ರೆಸೆಂಟಿಗೆ ಬರ್ತಾರೆ. ಒಬ್ಬ ನಟನಿಗೆ ಅವನ ಹೆಗಲ ಮೇಲೆ ಎಷ್ಟು ಭಾರ ಇತ್ತು ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಅದನ್ನ ಮೊದಲನೇ ಸಿನಿಮಾದಲ್ಲೇ ಹಿಂಗೆ ತಗೊಂಡಿದ್ದಾರೆ ಅಂತಂದ್ರೆ ಅದು ಸುಮ್ಮನೆ ಹಿಂಗಾಗಲ್ಲ. ಅದು ಅದ್ರ ಹಿಂದೆ ಅವ್ರು ಕೆಲಸ ಮಾಡಿದಂಥ ಪರಿಶ್ರಮ ಅದು. ಆಶಿಕ್ ಅವರು, ಇದು ನಾನು ಅವ್ರ ಎರಡು ಸಿನಿಮಾ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ. ಮೂರು ಸಿನಿಮಾ, ಎರಡು ಇವ್ರ ಜೊತೆಲೇ ಮಾಡಿದ್ದೀನಿ.
ಒಂದು ರ್ಯಾಂಬೋ 2 ಕೂಡ. ನಾನೇ ಅವ್ರ ಜೊತೆಲಿ 3 ಸಿನಿಮಾ ಮಾಡಿದ್ದೀನಿ. ಅವ್ರ ಡೆಡಿಕೇಶನ್ ಏನು ಅಂತ ನನಗೆ ಗೊತ್ತು. ಪ್ರತಿ ಇದರಲ್ಲೂ ಕೂಡ ಹೇಳ್ತಾ ಇರ್ತೀನಿ. ಇಲ್ಲಿ ಮತ್ತೊಮ್ಮೆ ಹೇಳ್ತೀನಿ, ಅವ್ರ ಕೆರಿಯರ್ ಬೆಸ್ಟ್ ಸಿನಿಮಾ ಇದು. ಅವರು ಎಲ್ಲವನ್ನೂ ಕೂಡ, ಅವ್ರ ಆತ್ಮವನ್ನು ಕೂಡ ಇದರಲ್ಲಿ ಹಿಂಗೆ ಧಾರೆ ಎರೆದಿದ್ದಾರೆ ಅಂತಂತಂದ್ರೆ ತಪ್ಪಾಗಲ್ಲ. ಅವ್ರು ಎಷ್ಟು ಇನ್ಸ್ಟಿಟ್ಯೂಟ್ ತಗೊಂಡಿದ್ದಾರೆ ಅಂತ ಅನ್ನೋವಂಥದ್ದು, ಈ ಸಿನಿಮಾ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ ಅನ್ನೋದಕ್ಕೆ ನಾನು ಮತ್ತೆ ಬಿಡಿಸಿ ಹೇಳ್ತೀನಿ. ಸುಮಾರು ಸಲ ಈ ಒಂದು ಸೆಲೆಬ್ರಿಟಿ ಶೋಗೆ ನಾನು ಕರೆದ್ರು, ಅವಾಗಲೇ ಹೇಳಿದೆ ಅವ್ರಿಗೆ, ನೀವು ಈ ಸಿನಿಮಾಗೆ ಎಷ್ಟು ಅಟ್ಯಾಚ್ ಆಗಿದ್ದೀರಾ ಅಂತ ಅನ್ನುವಂಥದ್ದು. ಅವರ ಈ ಸಿನಿಮಾದ ಅಟ್ಯಾಚ್ಮೆಂಟ್ ಪ್ರತಿ ಫ್ರೇಮ್ನಲ್ಲೂ ಕಾಣಿಸುತ್ತೆ. ಎಲ್ಲರಿಗೂ ಕೂಡ ಒಂದು ತುಂಬ ಚಂದನೆಯ ಸಿನಿಮಾ ಇವತ್ತು ನಮಗೆ ಸಿಕ್ಕಿದೆ ಅಂತ ಅನ್ನುವಂಥದ್ದು ನನಗೆ ಒಬ್ಬ ಕಲಾವಿದನಾಗಿ ಹೇಳ್ತೇನೆ, ಒಬ್ಬ ಸಿನಿಮಾ ಆಡಿಯನ್ ಆಗಿನೂ ಕೂಡ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಒಂದು 2.5 ಗಂಟೆಗಳ ಕಾಲ ನಿಮಗೆ ಸಿನಿಮಾ ಮೋಸ ಮಾಡಲ್ಲ. ಬಹಳ ಅದ್ಭುತವಾದಂಥ ಸಿನಿಮಾ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗ್ಲಿ. All the best Gatha Vaibhava. God bless, God bless.
ಭಾಳ ಇಷ್ಟ ಆಯಿತು Gatha Vaibhava ಸಿನಿಮಾ ನನಗೆ. ಆ್ಯಕ್ಚುಲಿ ನಾನು ಸಿನಿಮಾ ಹಾಕಿನ ಮುಂಚೆ ಸುನಿಯವ್ರ ಹತ್ರ ಈ ಕಥೆ ಕೂಡ ಕೇಳಿದ್ದೆ. ಅವ್ರು ಭಾಳ ಚೆನ್ನಾಗಿ ಕಥೆ ಹೇಳಿದರು. ಸೊ ನನಗೆ ಭಾಳ ಕ್ಯೂರಿಯಾಸಿಟಿ ಇತ್ತು, ಇದನ್ನು ಹೆಂಗೆ ಸ್ಕ್ರೀನ್ ಮೇಲೆ ತಂದಿರ್ತಾರೆ ಅಂತ. ಆ್ಯಂಡ್ ದುಷ್ಯಂತ್ ಭಾಳ ಪ್ಯಾಷನೆಟ್. ಶರಣ್ ಸರ್ ಹೇಳ್ದಂಗೆ ಭಾಳ ಚೆನ್ನಾಗಿ ಪ್ರಿಪೇರ್ ಆಗಿ ಬಂದಿರುವಂಥ ಹುಡುಗ. ನಾನು ಮೀಟ್ ಮಾಡಿದಾಗಿಂದ ಪ್ರತಿ ಸರಿನೂ ಸಿನಿಮಾ ಅಷ್ಟೇ ಯೋಚನೆ ಮಾಡ್ತಿರ್ತಾನೆ. ಸಿನಿಮಾ ಇದು ನಾನು ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಇನ್ನೇನೋ ಮಾಡಬೇಕು ಅಂತಂದ್ರೆ ಇಲ್ಲಿ ನಿಲ್ಲಕ್ಕೆ ಅಂತಾನೆ ಬಂದಿರೋ ಹುಡುಗ. ಅದು ಪ್ರತಿ ಫ್ರೇಮಲ್ಲೂ ಕಾಣುತ್ತೆ ದುಷ್ಯಂತ್ ಆ್ಯಕ್ಟಿಂಗ್ ನೋಡ್ತಾ ಇದ್ರೆ. ಆ್ಯಂಡ್ ಪ್ರೊಡಕ್ಷನ್ ಅಂತ ಬಂದಾಗ ಮೊದಲನೇ ಸಿನಿಮಾದಲ್ಲೇ ಅಷ್ಟು ಇನ್ವೆಸ್ಟ್ ಮಾಡಿಕೊಂಡು ಸಿನಿಮಾಗೆ ಏನು ಬೇಕು ಅದೆಲ್ಲದನ್ನ ಪೂರೈಸ್ಕೊಂಡು ತನ್ನ ಮೇಲೆ ತಾನು ಒಂದು ಒಳ್ಳೆ ಕತೆ ಮೇಲೆ ಎಲ್ಲದ್ರ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳೋಕ್ಕೂ ಒಂದು ಕಾನ್ಫಿಡೆನ್ಸ್ ಬೇಕಲ್ಲ, ಅದು ಸಿನಿಮಾದಲ್ಲಿ ಕಾಣುತ್ತೆ. ನಿರ್ಮಾಪಕನ ಕೆಲಸ, ನಟನ ಕೆಲಸ ಎಲ್ಲವೂ ತುಂಬ ಅದ್ಭುತವಾಗಿ ಕಾಣುತ್ತೆ. ಆ್ಯಂಡ್ ಸುನಿ ಅವರು ನಿರ್ದೇಶಕರಾಗಿ ನಾವು ಏನು ಕತೆ ಅದನ್ನು ಕೇಳಿದ್ವಿ, ಅದನ್ನು ಭಾಳ ಅದ್ಭುತವಾಗಿ ತೆರೆ ಮೇಲೆ ತಂದಿದ್ದಾರೆ. ಎಸ್ಪೆಷಲಿ ನಿಮಗೆ ಮೊದಲಾರ್ಧ ನಿಮಗೆ ಎಂಟರ್ಟೈನ್ ಮಾಡಿದ್ರೆ, ಸೆಕೆಂಡ್ ಹಾಫಲ್ಲಂತೂ ನಿಮಗೆ ಚೆನ್ನಯ್ಯ ರಾಜನ ಆ ಲವ್ ಸ್ಟೋರಿ ಇದೆಯಲ್ಲ, ಅದು ಬಹಳ ಚೆನ್ನಾಗಿ ತೋರಿಸ್ಕೊಳ್ಳೋದು, ಬಹಳ ಇಂಟೆನ್ಸ್ ಆಗಿ, ಬಹಳ ಪೊಯೆಟಿಕ್ ಆಗಿ ಅದ್ಭುತವಾಗಿ ಕಟ್ಟಿದ್ದಾರೆ. ನನಗಂತೂ ಭಾಳ ಇಷ್ಟ ಆಯಿತು. ಆ್ಯಂಡ್ ಆಶಿಕಾ ಅವರು, ನಾನು ಅವ್ರ ಜೊತೆ ಕೆಲಸ ಮಾಡಿಲ್ಲ, ಭಾಳ ಮುದ್ದಾಗಿ ಕಾಣ್ತಾರೆ. ಸಿನಿಮಾ ನೋಡ್ತಾ ನೋಡ್ತಾ ಅನಿಸ್ತಾ ಇತ್ತು, ಅಯ್ಯೋ ನಾವು ವರ್ಕೇ ಮಾಡಿಲ್ವಲ್ಲ ಅಂತ, ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ. ಆ್ಯಂಡ್ ಅವ್ರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋಂಗೆ ಇಲ್ಲ, ತುಂಬ ಚೆನ್ನಾಗಿದೆ ಸಿನಿಮಾ Gatha Vaibhava. ಆ್ಯಕ್ಚುಲಿ ಇದು ಎಲ್ಲರೂ ನೋಡಬೇಕಾಗಿರೋ ಸಿನಿಮಾ. ಎಲ್ಲರೂ ಖಂಡಿತ ಸಿನಿಮಾಗೆ ಬನ್ನಿ, ನಿಮ್ಗೆ ಸಿನಿಮಾ ಮೋಸ ಮಾಡಲ್ಲ. ಆ್ಯಂಡ್ ಡೆಫಿನೆಟ್ಲಿ ಬಹಳ ಒಳ್ಳೆ ಭವಿಷ್ಯ ಇರುವಂಥ ನಾಯಕ ನಟ ಕನ್ನಡ ಚಿತ್ರರಂಗಕ್ಕೆ ಈ ಸಿನಿಮಾ ಮೂಲಕ ಬರ್ತಾ ಇದ್ದಾರೆ. ಸೊ ತುಂಬ ಪ್ರೀತಿಯಿಂದ welcome ಮಾಡ್ಕೊಳ್ಳಿ. Thank you.